ಸರ್ಪುಣ ಅಂತಂದರೆ ಅದು ಒಂಥರ ವೈರಲ್ ಇನ್ಫೆಕ್ಷನ್ನು. ಅದು ಯಾರಲ್ಲಿ ಕಂಡು ಬರುತ್ತೆ ಅಂತಂದರೆ ಸಣ್ಣ ಮಕ್ಕಳಿದ್ದಾಗ, ಇಲ್ಲ ಅಂದರೆ ಯಾವಾಗಾದರೂ ನಿಮಗೆ ಚಿಕನ್ ಪಾಕ್ಸ್ ಆಗಿತ್ತು ಅಂತಂದರೆ ಆ ವೈರಸ್ಸು ನಿಮ್ಮ ಮೈ ಒಳಗಡೆ ಉಳಿದ್ಬಿಟ್ಟಿರುತ್ತೆ. ಆಮೇಲೆ ನಿಮ್ಗೆ ಯಾವಾಗಾದರೂ ಏನಾದರೂ ಸ್ಟ್ರೆಸ್ ಆಯಿತು, ಇಲ್ಲಾರ ಪ್ರೆಗ್ನೆನ್ಸಿ ಟೈಮ್ನಲ್ಲಿ, ಇಲ್ಲಾರೆ ನಿಮಗೆ ಡಯಾಬಿಟೀಸ್, ಹೈಪರ್ ಟೆನ್ಷನ್, ಇಲ್ಲಾರೆ ಏನಾದರೂ ಇಮ್ಯುನೋ ಕಾಂಪ್ರಮೈಸ್ ಸ್ಟೇಟ್ ಅಂತ ಹೇಳ್ತೀವಿ, ಯಾವಾಗ ನಿಮ್ಮ ಇಮ್ಯುನಿಟಿ ಚಲೋ ವರ್ಕ್ ಮಾಡ್ತಾ ಇರೋದಿಲ್ಲಲ್ಲ, ಆ ಟೈಮ್ನಲ್ಲಿ ಅದು ಮತ್ತೆ ರಿಯಾಕ್ಟಿವ್ ಆಗಿಬಿಡುತ್ತೆ. ಒಂಥರ ನೀರುಗುಳ್ಳೆ ಥರ ಆಗಿ ಮತ್ತೆ ನೋವಾಯಿತು, ಇಲ್ಲಾಂದರೆ ಉರಿ ಬಂದು ನಿಮಗೆ ಬೆನ್ನ ಮೇಲೆ, ಕೈ ಮೇಲೆ, ಎದೆ ಮೇಲೆ ಸ್ಟಾರ್ಟ್ ಆಗುತ್ತೆ. ಸರ್ಪುಣ ಆಯಿತು ಅಂತಂದರೆ ಏನು ಮಾಡಬೇಕು? ಇಮಿಡಿಯೇಟ್ಲಿ ನೀವು ವಿತಿನ್ ಟೂ ಡೇಸು ಡಾಕ್ಟರಿಗೆ ಬಂದು ಭೇಟಾಗಬೇಕು. ಟೂ ಡೇಸ್ನಲ್ಲಿ ಟ್ರೀಟ್ಮೆಂಟ್ ಏನಾದರೂ ಸ್ಟಾರ್ಟ್ ಮಾಡ್ತೇವಲ್ಲ, ಅದರಿಂದ ಏನಾಗುತ್ತೆ ಅಂದರೆ ನಿಮಗೆ ಮುಂದೆ ಸೈಡ್ ಎಫೆಕ್ಟ್ಸ್ ಏನೂ ಇರೋದಿಲ್ಲ. ಟೂ ಡೇಸ್ಗಿಂತ ಜಾಸ್ತಿ ಆಯಿತು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡೋಕ್ಕೆ ಅಂತಂದರೆ ನಿಮಗೆ ಅದು ಲೈಫ್ ಲಾಂಗ್ ಮಟ್ಟ, ಇಲ್ಲ ಅಂತಂದರೆ ಒನ್ ಮಂತ್, ಒನ್ ಇಯರ್ ಮಟ್ಟ ಕೂಡ ಪೇನ್ ಸಿವಿಯರಿಟಿ ಏನಿರುತ್ತಲ್ಲ, ತುಂಬ ಜಾಸ್ತಿ ಇರುತ್ತೆ. ಸೊ ಅದನ್ನು ಅವಾಯ್ಡೆನ್ಸಿಗೆ ನಾವು ಏನು ಮಾಡ್ತೇವೆ ಅಂತಂದರೆ immediately within two days antivirals ಅಂತ ಹೇಳ್ತೀವಿ.